ಭೀಕರ ಅಪಘಾತ, ಒಂದೇ ಕುಟುಂಬದ ನಾಲ್ಕು ಸಾವು. ಬೀದರ್ ಸಾರಿಗೆ ಬಸ್ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟ ದಾರುಣ ಘಟನೆ ನಡೆದಿದೆ. ತೆಲಂಗಾಣ ರಾಜ್ಯದ ಜಹೀರಾಬಾದ್ ತಾಲೂಕಿನ ಗಣೇಶಪುರ್ ಗ್ರಾಮದ ಜಗನ್ನಾಥ್ ಮೂವತ್ತಾರು ವರ್ಷ, ರೇಣುಕಾ ಮೂವತ್ನಾಲ್ಕು ವರ್ಷ ಹಾಗೂ ವಿನೋದ್ ಹದಿನಾಲ್ಕು ವರ್ಷ ಮೃತ ದುರ್ದೈವಿಗಳು. ಬೀದರ್ ಮತ್ತು ತೆಲಂಗಾಣ ಮಾರ್ಗ ಮಧ್ಯದ ಜಹೀರಾಬಾದ್ ತಾಲೂಕಿನ ಗಣೇಶಪುರ ಬಳಿ ಜಮೀನಿನಲ್ಲಿ ಕೆಲಸ ಮುಗಿಸಿ ಮನೆಗೆ ತೆರಳುವ ವೇಳೆ ಅಪಘಾತ ಸಂಭವಿಸಿದೆ. ಕಲ್ಯಾಣ ಕರ್ನಾಟಕ ಸಾರಿಗೆಯ ಬೀದರ್ ಡಿಪೋಗೆ ಸೇರಿದ ಸಾರಿಗೆ ಬಸ್ ಹೈದರಾಬಾದ್ನಿಂದ ಬೀದರ್ಗೆ ಬರ್ತಿದ್ದ ವೇಳೆ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ಸ್ಥಳದಲ್ಲೇ ನಾಲ್ವರು ಮೃತಪಟ್ಟಿದ್ದಾರೆ. ಮೂವರು ಮೃತರನ್ನ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆ ಶವಾಗಾರಕ್ಕೆ ರವಾನಿಸಲಾಗಿದೆ. ಇನ್ನೋರ್ವ ಮೃತನ ದೇಹವನ್ನ ಜಹೀರಾಬಾದ್ಗೆ ರವಾನಿಸಲಾಗಿದೆ. ಸುಪ್ರಭಾತ ನ್ಯೂಸ್, ಬೀದರ್.
ನೋಡ್ರಿ ಅಪ್ಪ.
ಅವರಿಬ್ಬರು ಅಲ್ಲಿದ್ದನ ತಾಯಿ ತಂದೆ ಕೋನ್ ಕೋನ್ ಆಗದ ಇವ ಮಗ ಹನ. ಇದು ಚಲ.
ಇವ್ರ ಹೆಸ್ರು ಏನದ?
ಏನ್ರಿ?
ಇವ್ರ ಹೆಸ್ರು ಏನದ?
ವಿನೋದ್ ರೀ.
ಯಾರು ನಿಮ್ಮ ಮಗ ಅದನ?
ಅವನೇ ನಮ್ಮ ತಮ್ಮನ ಮಗನೇ ರೀ. ಮೂವರು ತಾಯಿ ತಂದೆ ಮಗ.
ಈಗ ಒಟ್ಟು ನಾ ನಾಲ್ಕು ಜನ ಅದಾರ ನಾವು.
ನಾಲ್ಕು ಜನ ರೀ.
ಅರೇ ಬಾಪ್ರೆ! ಗಣೇಶ್ಪುರ ಎಲ್ಲಿ ಬರ್ತಾ ಇಲ್ಲಿ?
ಇಲ್ಲಿ ನಮ್ಮ ಬಾರ್ಡರ್ ದಾಟ್ತಿಕೆ ರೀ.
ಜ ತೆಲಂಗಾಣದಾಗ ಬರ್ತಾ ಏನು?
ಹ್ಞೂ, ತೆಲಂಗಾಣ ರೀ.
ಜೈರಾಬಾದ್ನಾಗ?
ಹಾಂ, ಗಂಗೋರ್ ಚೌರಸ್ತಾನ ಅದ ನೋಡಿ.
ಹ್ಞೂ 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 ಹಾಂ, ಬೀದರ್ನಲ್ಲ ಅವರೆಲ್ಲ ಯಾರು?
ಅಲ್ಲಿ ಅಲ್ರಿ ನಾ. ಇಲ್ಲ, ನಮ್ಮ ನಮ್ಮ ತಮ್ಮರಿ, ನಮ್ದು ಗಣೇಶ್ಪುರ ರೀ.
ಅಂದರೆ ಮೂನವರು ಎಲ್ಲ ಬೀದರ್ನವ್ರು ಅವರು?
ಹಾಂ, ಇಲ್ಲ, ತೆಲಂಗಾಣ ರೀ.
ಅಲ್ಲೇ ಇರ್ತಾರೆ.
ಹಾಂ, ಎಲ್ಲ ಇರೋದು ಅಲ್ಲೇ ರೀ. ಒಂದೇ ಮನೆ, ಒಂದೇ ಕುಟುಂಬ.
ಹ್ಞೂ.
ಒಂದೇ.
ಎಲ್ಲಿ?